ಬೇಯಿಸ್ಕೊಳ್ಳೋ ಚತುರ್ಬುದ್ಧಿ ನನಗಿಲ್ಲ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ.
ಕಂಪನಿಗೆ ಹೋಲಿಸಿದ್ದಾರೆ ಸರ್ ರಾಜ್ಯ ಸರ್ಕಾರನ.
ಇನ್ಯಾರಿಗಿದೆಯಂತೆ? ಅವ್ರ ಅಣ್ಣಂಗಿದೆಯಂತ? ಅವ್ರಿಗಿಲ್ಲ ಅಂದ್ರೆ ಅವ್ರ ಅಣ್ಣಂಗಿದೆಯಂತ? ಗವರ್ನರ್ ಹತ್ರ ಹೋಗಿ ಲೆಟ್ರ್ ಕೊಟ್ಟವ್ರು ನೋಡಿದ್ರಾ? ನೋಡಿದ್ರೇನಾ?
ಅಲ್ಲ ಸರ್,
ಗವರ್ನರ್ಗೆ ಲೆಟ್ರ್ ಕೊಟ್ಟವ್ರು ನೋಡಿದ್ರಾ? ನಿಮ್ಗೆ ಬಂದಿದೆಯಾ ಅಂತೆ.
ಅಲ್ಲ, ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಏಯ್ ಕಳ್ಸಪ್ಪ ಗವರ್ನರ್.
ಸರ್, ಈಗ ಸರ್, ಆ ಲೆಟರ್ ನೋಡಿ ನೋಡಿದೀವಿ ಸರ್.
ಏ ಒಂದು ನಿಮಿಷ, ಒಂದು ನಿಮಿಷ ಕೇಳು ಗುರು, ಒಂದು ನಿಮಿಷ. ಲೆಟ್ರ್ ನೋಡಿದ್ರಲ್ವಾ? ರವಿ ನೋಡಿಲ್ಲ ಅಂದ.
ಅವ್ರ ವಾದ ಏನು ಅಂತಂದ್ರೆ, ಅವ್ರ ಜಿಲ್ಲೆ ಅವ್ರ ಜಿಲ್ಲೆ ಡೆವಲಪ್ಮೆಂಟ್ಗೋಸ್ಕರ ಅವ್ರು ಕೇಳ್ಕೊಂಡಿದ್ದಾರೆ,
ನಾನೇನು ನೋಡಿಲ್ಲಣ್ಣ.
ಏ ಒಂದು ನಿಮಿಷ, ಕುಮಾರಸ್ವಾಮಿನೂ ಬೇರೆ ಯಾವುದು ಬೇರೆ ಯಾವುದು ದೇವೇಗೌಡರ ಮಗ.
ಕುಮಾರಸ್ವಾಮಿ ಅವರು ವಿರೋಧ ಮಾಡಿಲ್ಲ ಅಂತ.
ರೇವಣ್ಣ ಯಾರು? ದೇವೇಗೌಡರ ಮಗ. ಈ ಜಿಲ್ಲೆನಲ್ಲಿ ಎಂಟು ಜನ ಗೆಲ್ಲಿಸಿದಾಗ ಮುಖ್ಯಮಂತ್ರಿ ಆದವರು ಯಾರು? ಕುಮಾರಸ್ವಾಮಿ. ಇವತ್ತು ಕೇಂದ್ರದ ಮಂತ್ರಿ ಆಗಿರೋರು ಯಾರು? ಈ ಜಿ ಈ ಜಿಲ್ಲೆ ಜನರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರು. ಇವತ್ತು ಅವ್ರ ಅಣ್ಣನಿಗೆ ಅವ್ರು ಹೇಳ್ಬೇಕಾ, ನಾನು ಹೇಳ್ಬೇಕಾ? ನಾನೆಲ್ಲ ಹೇಳೋದು. ಇವತ್ತು ನೂರು ತೊಂಬತ್ತು ಎಂಬತ್ತರಿಂದ ನೂರು ಕಿಲೋಮೀಟ್ರು ಹಾಸನದಿಂದ ಆಗುತ್ತೆ. ಬೆಂಗಳೂರು ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಹೋಗ್ಬೇಕು ನಾವು, ಮಂಡ್ಯ ಬೇಡ ಅಂದರೆ ಏನು ಅರ್ಥ? ಮೈಸೂರನ್ನು ಕೇಳ್ಬೋದಾಯ್ತಲ್ಲ, ನಮ್ಮ ಮೈಸೂರು ಕೊಡಿ, ಮಂಡ್ಯಕ್ಕೆ ಯಾಕೆ ತೊಗೊಂಡೋಗ್ತೀರಾ ವಿಶ್ವವಿದ್ಯಾಲಯ ಅಂತ. ಮೈಸೂರು ಡಿವಿಷನ್ ಹೆಡ್ ಕ್ವಾರ್ಟ್ರು, ಒಂದು ಒಂದು ದಿವಸ ರಾಜಧಾನಿಯಾಗಿದ್ದಂಥ ಊರು. ಅಂಥ ಊರಿನಲ್ಲಿ ಸಿದ್ದರಾಮಯ್ಯನವರಾಗಲಿ, ಮಹದೇವಪ್ಪ ಆಗಲಿ, ವೆಂಕಟೇಶಣ್ಣ ಆಗಲಿ, ಅಲ್ಲಿ ಶಾಸಕರಾಗಲಿ, ಮಂಡ್ಯ ರೈತರು, ಮಂಡ್ಯ ನಾವೆಲ್ಲರೂ ಒಂದೇ ಒಂದೇ ಕ್ಲೈಮೆಟಿಕ್ ಝೋನು. ನಮ್ಮ ಮಂಡ್ಯದಲ್ಲಿ ರಿಸರ್ಚ್ ಸ್ಟೇಷನ್ ಇದೆ ಆಗಲಿ ಅನ್ನೋನಾಗ ಇವರು ಅಣ್ಣ ಬೇಡ, ತಮ್ಮ ಸ್ವಾಗತ, ಇದು ಇಬ್ಬಂದಿ ನೀತಿ ಅಂತಾರೆ. ರೀ, ಕುಮಾರಸ್ವಾಮಿ ಹತ್ರ ನಾನು ಕಲಿಬೇಕಾದಿಲ್ಲ, ಗೊತ್ತಾಯ್ತಾ? ರೇವಣ್ಣ ಹತ್ರ ನಾನು ಕಲಿಬೇಕಾದಿಲ್ಲ. ನನ್ನ ಇತಿಹಾಸ ಪಾಪ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದವ್ರಿಗೆ ತಿರುಗಿಸಿ ಪರೀಕ್ಷೆ ಹೇಳಿ ಬರ್ತಾರೆ. ನನಗೆ ಗೊತ್ತಿದೆ ರಾಜಕಾರಣ ನಾನು ಹೆಂಗೆ ಮಾಡ್ಕೊಂಬಂದೆ ಅಂತ ತೊಂಬತ್ನಾಲ್ಕರಿಂದ. ರಾಜಕಾರಣ ಮುಖ್ಯ ಅಲ್ಲ, ನನ್ನ ಜಿಲ್ಲೆ ಮುಖ್ಯ. ನನಗಿದು ಒಂದೇ ಜಿಲ್ಲೆ. ಅವ್ರಂಗೆ ಈಗ ರಾಮನಗರ ಆಯಿತು, ಇಲ್ಲಿಗೆ ಬಂದರು, ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ, ನಾನು ಎಲ್ಲಿಗೆ ಹೋಗಲಿ? ನಾನು ಈ ಜಿಲ್ಲೆ ಜನರನ್ನು ಋಣನ ತೀರಿಸ್ಬೇಕು, ಈ ಜಿಲ್ಲೆಗೋಸ್ಕರನೇ ನಾನು ಬದುಕಬೇಕು, ಈ ಜಿಲ್ಲೆಗೋಸ್ಕರನೇ ಹೋರಾಟ ಮಾಡ್ಬೇಕು ನಾನು. ನಡ್ರಿ.
ಸರಿ ಅಣ್ಣ, ಈ ಚತುರ್ಬುದ್ಧಿ ನನಗಿಲ್ಲ ಅಂತ ಹೇಳ್ತಾರಲ್ಲ.
ಹಾಂ, ಅದು ಅವ್ರನ್ನೇ ಕೇಳಿ. ಅವ್ರ ಅಣ್ಣಂಗೆ ಈಗ ಲೆಟ್ರ್ ಕೊಟ್ಟಿರೋರು, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದವರು, ಅರವತ್ತೊಂಬತ್ತರ ಅಡಿನಲ್ಲಿ ಚರ್ಚೆ ಕೇಳಿದವರು ರೇವಣ್ಣವರು. ನನಗೆ ಗೊತ್ತಿಲ್ಲ ಯಾರಿಗಿದೆ ಅಂತ, ಅವ್ರ ಅವ್ರನ್ನೇ ಕೇಳಿ. ನೆಕ್ಸ್ಟ್ ಬರ್ತಾರಲ್ಲ, ಬಂದಾಗ ಕೇಳಿ. ನಮಗೆ ಗೊತ್ತಿಲ್ಲ, ನಾವ್ಯಾಕೆ ಹೇಳಲಿ
ಸರ್, ಕೆ ಎಂ ದೊಡ್ಡಿ ಒಂದು ಸಮಸ್ಯೆ ಆಗಿದೆ.
ಹೇಳಿ.
ತಮ್ಮಣ್ಣ ಅವರು ಕೊಟ್ಟಂತ ಒಂದು ಜಾಗವನ್ನ ಸರ್ಕಾರಿ ಆ, ಶಾಲೆ ಮತ್ತೆ ಪಿ ಯು ಕಾಲೇಜ್ಗೆ ಮತ್ತೆ ವಾಪಸ್ ಕೇಳ್ತಾ ಇದ್ದಾರೆ.
ಹಾಂ,
ಅಂದ್ರೆ ತೆರವು ಮಾಡ್ಕೊಡಿ ಅಂತ ಹೇಳಿ.
ಎರಡ್ ಸಾವಿರದ ಒಂದು ಎರಡರಲ್ಲಿ ಕೊಟ್ಟಿದ್ರು ಸರ್,
ಏಕೇಕ ತೆರವು ಮಾಡಿ ಅಂತ ಹೇಳ್ತಿದ್ದಾರೆ.
ಸರ್, ನಾನೂರ ನಲವತ್ತೆರಡು ಮಕ್ಕಳು ಓದ್ತಾ ಇದ್ದಾರೆ ಸರ್.
ಓದ್ತಿದ್ದಾರೆ ಈಗ.
ಈಗ ಅವರ ಪತ್ ಅಲ್ಲ, ಅವರ
ತಮ್ಮಣ್ಣವ್ರು ವಾಪಸ್ ಕೇಳ್ತಾರಾ?
ಬಿಟ್ಕೊಡಿ.
ಪತ್ನಿಯವ್ರ ಪತ್ರ ಬರ್ದಿ ಸರ್, ಮಾರ್ಚ್ ಒಳಗೆ ಬಿಡುಗಡೆ ಮಾಡ್ಕೊಡಿ ಅಂತ ಕೇಳಿದಾರೆ ಸರ್, ಎರಡ್ ಸಾವಿರದ
ವಾಪಸ್ ಕೇಳ್ತಿ ಹೌದು.
ಅವ್ರು ಬಿಡಬೇಕಾದ್ರೆ ಅಗ್ರಿಮೆಂಟ್ ಆಗಿಲ್ವಾ ಕೊಡಬೇಕಾದ್ರೆ?
ಒಂದರಲ್ಲಿ. ಇಲ್ಲ ಸರ್, ಏನಾಗಿಲ್ಲ ಸರ್.
ಸುಮ್ಮನೆ ಖಾಸಗಿ ಆಗಿಬಿಟ್ಟಿದ್ದಾರಾ?
ಅಂದ್ರೆ ಅಲ್ಲಿರುವಂಥದ್ದು ಸರ್ಕಾರಿ ಶಾಲೆ ಕಟ್ಟಡ, ಇವು ಕೊಟ್ಟಿರುವಂಥದ್ದು ಸರ್.
ಸರಿ, ಮೊದಲು ಅವರು ಕೊಟ್ಟಿದ್ದ ತಪ್ಪು, ಅವ್ರು ಏನು ಕೇಳಿಲ್ಲ.
ಕೊಟ್ಟ ಮೇಲೆ ಪರ್ಯಾಯ ವ್ಯವಸ್ಥೆ.
ಕೊಟ್ಟ ಮೇಲೆ ಅವರು ಅದಕ್ಕೆ ವಾಪಸ್ ತಗೊಳ್ಳೋದಿದೆಯಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನ ಸೂಕ್ತ ಅಲ್ಲ. ಅವರು ಹಿರಿಯ ಶಾಸಕರು, ಇಲ್ಲಿ ಶಾಸಕರಾಗಿ ನಾಲ್ಕು ಬಾರಿ ಕೆಲಸ ಮಾಡಿದ್ದಾರೆ, ಮಂತ್ರಿ ಆಗಿದ್ದಾರೆ. ಬಹುಶಃ ಇದು ಈ ಥರದ್ದೆಲ್ಲೂ ನಾನು ಕೇಳಿಲ್ಲ. ತಮ್ಮಣ್ಣವ್ರು ಹಿರಿಯರಿದ್ರಿಂದ ನಾನೇನು ಅವ್ರಿಗೆ ಹೇಳಲಿಕ್ಕೆ ಹೋಗಲ್ಲ. ಬಟ್ ಒಂದು ಜಾಗನ ಒಂದು ಸಂಸ್ಥೆಗೆ ಕೊಟ್ಟ ಮೇಲೆ ವಾಪಸ್ ಕೇಳ್ತಕ್ಕಂಥ ಸೂಕ್ತ ಅಲ್ಲ.
ಸರ್, ಈಗ ಮುಂದೆ ಪರಿಹಾರ ಹೆಂಗೆ ಸರ್ ಈಗ ಮತ್ತೆ?
ನೋಡೋಣ, ಅದನ್ನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಶಾಸಕರಿದ್ದಾರೆ, ತೀರ್ಮಾನ.
ಅಲ್ಲ, ಕಾನೂನಾತ್ಮಕವಾಗಿ ಹೋದ್ರೆ ಸರ್ ಅವರು
ಅದೇನಾಗುತ್ತೆ ನೋಡೋಣ. ಅಕ್ವಿಷನ್ ಮಾಡಬೇಕಾಗುತ್ತಾ ಅಥವಾ ಏನು, ಯಾವ ಥರ ಅಕ್ವಿಷನ್ಗೆ ನಾವು ದುಡ್ಡು ಕೊಡಲಿಕ್ಕಾಗಲ್ಲ, ಪರಿಸ್ಥಿತಿ ಏನು ಅಂತ ನೋಡೋಣ.
ಸರ್ ಕೊಡೋದು ಕೊಟ್ಟರು ಸರ್, ಅವರೇ ಮೂರು ಬಾರಿ ಶಾಸಕರಿದ್ರು.
ಕಾನೂನು
ಆ ಸಂದರ್ಭದಲ್ಲಿ ಬೇರೆ ಜಾಗ
ಅವಾಗಿದ್ರು, ಈಗ ಸೋಲ್ಸಿದ್ರಲ್ಲ ಅದಕ್ಕೋಸ್ಕರ ವಾಪಸ್ ಕೇಳ್ತಾರಂತಲಾ, ನನಗೆ ಗೊತ್ತಿಲ್ಲ,
ಇಲ್ಲ, ಫ್ಯಾಮಿಲಿ ಡಿಸ್ಪ್ಯೂಟ್ ಇದೆ ಅಂತ ಹೇಳ್ತಾರೆ ಅವರು.
ನನಗೆ ಗೊತ್ತಿಲ್ಲ. ಏನೇ ಡಿಸ್ಪ್ಯೂಟ್ ಇರಲಿ ಯಜಮಾನ್ರು ಅವರೇ ಅಲ್ಲ,
ಫ್ಯಾಮಿಲಿ ಡಿಸ್ಪ್ಯೂಟ್ ಅವ್ರ ಸ್ವಂತ ವಿಚಾರ, ಸ್ವಂತ ವಿಚಾರ.
ಅಲ್ಲ ಅವರೇ ಯಜಮಾನ್ರಲ್ವೇ?
ಮಕ್ಕಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡಬಾರ್ದಲ್ವಾ?
ಈಗ ತಮ್ಮಣ್ಣವರ ಮಕ್ಕಳು ಯಾರೇ ಡಿಸ್ಪ್ಯೂಟ್ ಇದ್ರು ತಮ್ಮಣ್ಣವರೇ ಯಜಮಾನ್ರಲ್ವೇ? ಈ ಜಾಗ ಬಿಟ್ಬಿಟ್ಟು ಬೇರೆ ಜಾಗ ಕೊಟ್ರಾಯ್ತು.
ಸರ್, ಈಗ ಪಿ ಎಸ್ ಎಸ್ಗೆ ಪ್ರಾರಂಭ ಆಗ್ತಾ ಇದೆ, ಆದರೆ ಅವರು ಕೋರ್ಟ್ ಆರ್ಡರ್ ಪಾಲನೆ ಮಾಡಲಿಲ್ಲ. ಇನ್ನೂ ಕೂಡ ಏನು ಕಾರ್ಮಿಕರು ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ.
ಅದು ಡಿ ಸಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ. ಶಾಸಕರು ಡಿ ಸಿ ಅವರು ಇಬ್ಬರು ಶಾಸಕರು ಬರ್ತಾರೆ, ಶ್ರೀರಂಗಪಟ್ಟಣ ಮತ್ತು ಪಾಂಡವಪುರ, ಅವರಿಬ್ಬರು ಡಿ ಸಿ ಅವರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಅಲ್ಲ ಈಗ.
ಸರ್, ಯತ್ನಾಳ್ ಟೀಮ್ Congress ಬರ್ತಾರೆ ಅಂತ ಹೇಳಿ ಒಂದು ರಾಜು ಕಾಗೆ ಅವ್ರು ಮಾತಾಡಿದ್ದಾರೆ ಸರ್.
ಹಾಂ, ಇಲ್ಲ, ಅದ್ಯಾವುದು ನನಗೆ ಗೊತ್ತಿಲ್ಲಪ್ಪ,
ಹೈಕಮಾಂಡ್ ಪರ್ಮಿಷನ್ ಕೊಟ್ಟರೆ ನಾನು ಕರ್ಕೊಂಬಂತೀನಿ ಅಂತ.
ನನಗೆ ಅದು ಗಮನಕ್ಕೆ ಬಂದಿಲ್ಲ. ಅದೇನಿದ್ರು ಅಧ್ಯಕ್ಷರು ಸಿದ್ದರಾಮಯ್ಯನವರು ಅವ್ರ ಲೆವೆಲಲ್ಲಿ ನಡೀತು.
ಅಲ್ಲ, ಹೆಬ್ಬಾರು ಸೋಮಶೇಖರ್ ಅವರು ಸರ್ ಈಗ ನಿಮ್ ಕಡೆ ಗುರ್ಸ್ಕೊಂತ ಇದಾರೆ, ಅವ್ರಿಗೂ ನೋಟಿಸ್ ಕೊಡಕ್ ಮುಂದಾಗ್ತಾ ಇದಾರೆ ಸರ್. ಈಗ ಯತ್ನಾಳ್ ಆಯ್ತು ಉಚ್ಚಾಟನೆ
ಕೊಡಲಿ ಕೊಡಲಿ ಕೊಟ್ಟಾದ ಮೇಲೆ ಅವ್ರ ನಿರ್ಧಾರ ಬಂದರೆ ನಾವು ಸ್ವಾಗತ ಮಾಡೋಣ. ಯಾರೇ Congress ಇನ ಸಿದ್ಧಾಂತವನ್ನು ಅನುಸರಿಸಿ ಬಂದರೆ welcome, ಅದರಿಂದ ಬರಲಿ. ನನಗೆ ವಿಚಾರ ಗೊತ್ತಿಲ್ಲ.
ಸರ್. ಈಗ.
ಸರ್ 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 ಬೆಲೆ ಏರಿಕೆ ವಿಚಾರದಲ್ಲಿ ನಿಮ್ಮ ಮಾಜಿ ಸ್ನೇಹಿತರು ಕುಮಾರಸ್ವಾಮಿ ಅವರು ಸರ್ ಈಸ್ಟ್ ಇಂಡಿಯಾ ಕಂಪನಿಗೆ ಹೋಲಿಸಿದ್ದಾರೆ ಸರ್ ರಾಜ್ಯ
ಹಿಂದೆ ಈ ಮೋದಿಯವ್ರನ್ನೂ ಬೈತಿದ್ರಲ್ಲ ಅವರು, ಡೀಸೆಲ್ ಜಾಸ್ತಿ ಆದಾಗ ಅದನ್ನೊಂದು ಸ್ವಲ್ಪ ಹಾಕಿ ಜ್ಞಾಪಕ ಮಾಡಿ, ಅದನ್ನೊಂದು ಸ್ವಲ್ಪ ಅವ್ರ ಅವ್ರ ಮೊಬೈಲಿಗೆ ಕಳಿಸಿ. ಅವ್ರ ಮೊಬೈಲ್ ಇಟ್ಕೊಂಡಿದ್ದಾರಲ್ಲ ಗೊತ್ತಿಲ್ಲ, ಅವ್ರು ಯಾರೋ ಪಿ ಎಗಳಿದಾರಲ್ಲ ಅವ್ರಿಗೆ ಕಳಿಸಿ.
ಅಲ್ಲ, ರೈತರ ಹೆಸರಲ್ಲಿ ಬಿಸ್ನೆಸ್ ಮಾಡಕ್ ಕೊಟ್ಟಿದ್ದಾರೆ ರಾಜ್ಯ
ದೇವೇಗೌಡರು ಹೇಳ್ತಾರೆ.
ಅದೇ ಅದೇ ಗುರು ಬ್ರದರ್, ನನಗೆ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು.
ಸರ್ಕಾರ.
ಇದ್ದರೆ ನಾನೇ ಫೋನ್ ಮಾಡಿ ಹೇಳ್ತಿದ್ದೆ, ಏನಣ್ಣ ಹಿಂದೆ ಹೆಂಗೆ ಬೈತಿದ್ದೆ ಇದಕ್ಕೇನಣ್ಣ ಅಂತ. ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರೋದ್ರಿಂದ ನಾನು ಮಾತಾಡೋಕ್ಕಾಗಲ್ಲ, ದಯಮಾಡಿ ನೀನು ಅವ್ರ ಸ್ನೇಹಿತರಿಗೆ ಕಳಿಸ್ಕೊಡು ಒಂಚೂರು.